ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ನನ್ನ Divine Nature with D J ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಒಂದು ಹೊಸ ಟಾಪಿಕ್ ತೊಗೊಂಡು ಬಂದೀನಿ. ಅದು ಏನಂತಂದ್ರೆ, ಇಷ್ಟು ದಿನ ನಾವು ಶ್ರಾವಣ ಮಾಸದೊಳಗೆ ಫುಲ್ ಎಲ್ಲರೂ ಬ್ಯುಸಿಯಾಗಿದ್ವಿ. ಹೀಗಾಗಿ ನಮ್ಮ ಮನೆಯಲ್ಲಿರುವಂಥ ಪಾಟ್ಗಳ ಆರೈಕೆನೇ ಸರಿಯಾಗಿ ಆಗಿದ್ದಿದ್ದಿಲ್ಲ. ಅದಕ್ಕೆ ನಾನು ಇವತ್ತು ಅದ್ರ ಬಗ್ಗೆ ಮಾತಾಡೋಣ ಅಂತ ಬಂದೀನಿ. ಯಾಕಂದ್ರೆ ಇಷ್ಟು ದಿನ ಬರೀ ಇದು ಅಡುಗೆ ಮಾಡೋದು, ಪೂಜಾ, ಅದು ಇದು ಇದ್ರೊಳಗೆ ನಾವು ಫುಲ್ ಬ್ಯುಸಿ ಆಗೋಗ್ಬಿಟ್ಟಿದ್ವಿ. ಹಬ್ಬಗಳದಂತೂ ಸುರಿಮಳೆನೇ ಬಂದುಬಿಟ್ಟಿತ್ತು. ಹೀಗಾಗಿ ಅದೆಲ್ಲ ಮುಗಿಸ್ಕೊಂಡು ಈಗ ಫ್ರೀ ಇದ್ದೀವಲ್ಲ, ಈಗ ನಾವು ಈ ಕಡೆ ನಮ್ಮ ನೇಚರ್ ಕಡೆ ಒಂದು ಸ್ವಲ್ಪ ಗಮನ ಹರಿಸೋಣ ಅಂತ ತಿಳ್ಕೊಂಡು ನಾನು ಈ ವಿಡಿಯೋ ಮಾಡ್ಲಿಕ್ಕತ್ತೀನಿ. ಇಲ್ಲಿ ನೋಡ್ರಿ, ನಾನು ಕೆಲವೊಂದು ಇವನ್ನ ತೊಗೊಂಬಂದೀನಿ, ಪ್ಲ್ಯಾಂಟ್ಸ್ ತೊಗೊಂಬಂದೀನಿ. ಅದು ಏನಾಗ್ಬಿಟ್ಟಿತ್ತು, ರೀಪಾಟ್ ಮಾಡಬೇಕಾಗಿತ್ತು ನಾನು. ಯಾಕಂದರೆ ಎಲ್ಲ ಕಸ ಕಡ್ಡಿ ಎಲ್ಲ ಬೆಳ್ಕೊಂಬಿಟ್ಟಿತ್ತು, ಫುಲ್ ಮಳೆನೂ ಆಗ್ಬಿಟ್ಟಿತ್ತಲ್ಲ, ಹೀಗಾಗಿ ಕಸ ಕಡ್ಡಿ ಎಲ್ಲ ಬೆಳ್ಕೊಂಬಿಟ್ಟಿತ್ತು. ಹಿಂಗೆ ಅದಕ್ಕೆ ನಾನು ಇಲ್ಲೇ ನಮ್ಮ ಮನೆ ಹತ್ತಿರದಲ್ಲಿ ಒಬ್ಬ ನ ಒಂದು ನರ್ಸರಿ ಅದ, ಆ ನರ್ಸರಿ ಒಳಗೆ ಹೋಗಿ ಕೆಲವೊಂದು ಆಯ್ದ ಪ್ಲ್ಯಾಂಟ್ಸ್ಗಳನ್ನೆಲ್ಲ ತೊಗೊಂಬಂದೆ. ನನಗೇನು ಇಷ್ಟ, ಆಮೇಲೆ ದಿನ ದೇವ್ರ ಪೂಜೆಗೆ ಏನೇನು ಬೇಕು ಅದನ್ನೆಲ್ಲ ತೊಗೊಂಬಂದೆ. ಹಂಗೆ ನಾನು ಆತನ ಕರ್ಕೊಂಬಂದ್ಬಿಟ್ಟೆ. ನರ್ಸರಿ ಏನು ಕೆಲಸ ಮಾಡ್ತಾನಲ್ಲ ಆತನ ಕರ್ಕೊಂಡು ಬಂದು ನೋಡಿರಿ ಎಷ್ಟು ಚಕ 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 ಅಂತ ಕೆಲಸ ಮಾಡ್ದ ಅಂತಂದ್ರೆ, ಫುಲ್ ಪಾಟ್ನಾಗಿರೋ ಮಣ್ಣನ್ನೆಲ್ಲ, ಹಳೆ ಮಣ್ಣನ್ನೆಲ್ಲ ತೆಗೆದು ಗಾಳಿಗೆ ಹಾಕಿಬಿಟ್ಟ. ಅದ್ರ ಮೇಲೆ ಕೋಕೋ ಪೀಟ್ ಅಂತ, ಆಮೇಲೆ ಗೊಬ್ಬರ ಅಂತ, ಆಮೇಲೆ ಅದು ಇನ್ನೊಂದೇನೋ ಮೆಡಿಸಿನ್ ಅಂತ ತೊಗೊಂಬಂದಿದ್ದ, ಮೆಡಿಸಿನ್ನು, ಆಮೇಲೆ ಅದೆಲ್ಲ ಕೆಲವೊಂದು ನರ್ಸರಿಗೆ ಎಲ್ಲ ಏನೇನು ಉಪಯೋಗಿಸ್ತಾರಲ್ಲ ಅದನ್ನೆಲ್ಲ ತೊಗೊಂಬಂದು ಚಲೋತ್ನಾಗಿ ಮಾಡ್ಲಿಕ್ಕತ್ತಾನ ನೋಡ್ರಿ. ಪ್ಲ್ಯಾಂಟ್ಸ್ ಅಂದ್ರೆ ನಾ ಇಲ್ಲಿ ಕೆಲವೊಂದು ರೋಸ್ ಗಿಡಗಳನ್ನು ತೊಗೊಂಬಂದಿದ್ದೆ, ಆಮೇಲೆ ಜಾಜಿ ಪ್ಲ್ಯಾಂಟ್, ಆಮೇಲೆ ಇನ್ನೊಂದು ಯಾವುದೋ ಹೊಸದು ಇದು ನಾನು ಕೇಳಿದ್ದೆ, ಮಧುಮತಿ ಅಂತಂದು, ಮಧುಮತಿ ಪ್ಲ್ಯಾಂಟ್ ಅಂತ. ಇದು ಚಲೋತ್ನಾಗಿ ಇದೂ ಹಬ್ತದ, ಬಳ್ಳಿ ಥರನೂ ಹಬ್ತದಂತ, ಇಲ್ಲ ಅಂದರೆ ಬುಷ್ ಥರನೂ ಮಾಡ್ಬೋದಂತ. ಅದು ಯಾವುದಂತ ನಿಮಗೆ ನಾನು ಆಮೇಲೆ ತೋರಿಸ್ತೀನಿ. ಆಮೇಲೆ ಅದೇ ಥರ ಒಂದು ಇದನ್ನು ತೊಗೊಂಡೆ, ಅದೇನೋ ಮೆಹಂದಿ ಗಿಡ ತೊಗೊಂಡೆ. ಮೆಹಂದಿ ಗಿಡ ಮನೆಯೊಳಗಿತ್ತಂದ್ರೆ ನಮ್ಗೆ ಯಾವಾಗ ಬೇಕು ಅವಾಗ ನಾವು ಅದನ್ನು ಯೂಸ್ ಮಾಡ್ಬೋದು ಅಂತ ತಿಳ್ಕೊಂಡು ಮೆಹಂದಿ ಗಿಡ ತೊಗೊಂಡೆ. ಆಮೇಲೆ ಇದನ್ನು ಅದು ಅದೇನೋ ದುಂಡು ಮಲ್ಲಿಗೆ ಹೂವು ತೊಗೊಂಡೆ. ಹಿಂಗೆ ಕೆಲವೊಂದೆಲ್ಲ ನಂಗೆ ಬೇಕಾಗಿದ್ದನ್ನೆಲ್ಲ ತೊಗೊಂಡ್ಬಿಟ್ಟೀನಿ. ಈಗ ಇದು ನೋಡಿರಿ, ಪಾಮ್ ಟ್ರೀ ಅಂತಾರೆ ಇದಕ್ಕೆ. ಪಾಮ್ ಟ್ರೀ ನನ್ನ ನಮ್ಮ ಮನೆಯೊಳಗೆ ಮೊದಲೇ ಇತ್ತಿದು. ಇದನ್ನು ಅದು ಬೇರೆಲ್ಲ ಬೆಳ್ಕೊಂಡು ಫುಲ್ ಪಾಟ್ ತುಂಬ ಆಗೋಗ್ಬಿಟ್ಟಿತ್ತು. ಅದನ್ನೆಲ್ಲ ತೆಗೆದು, ಬೇರ್ನೆಲ್ಲ ತೆಗೆದು ನೀಟಾಗಿ ಮಾಡ್ಲಿಕ್ಕತ್ತ ನೋಡ್ರಿ. ಕೆಲಸ ಮಾತ್ರ ಇಷ್ಟು ಚಂದ ಮಾಡ್ದ ಅಂತ ಹೇಳ್ತೀನಿ. ಬರೋಬ್ಬರಿ ಒಂದು ಐದಾರು ಪಾಟಿಗೆ ಒಂದೂವರೆ ಒಂದು ಮುಕ್ಕಾಲು ತಾಸು ತೊಗೊಂಡ. ಅಂದ್ರೆ ಅಷ್ಟು ಆಸಕ್ತಿಯಿಂದ ಮಾಡ್ದಾತ. ನಾ ಆತಂದು ಕೆಲಸನ ಅವಾಗವಾಗ ನೋಡ್ತಿದ್ದೆ. ಹೀಗಾಗಿ ನೀನೇ ಬಂದುಬಿಡಪ್ಪ, ಎಲ್ಲ ಮಾಡಿಕೊಟ್ಬಿಡು ಅಂತಂದು ಹೇಳಿದ್ದೆ. ನೋಡಿರಿ, ಈಗ ಪಾಮ್ ಟ್ರೀ ಫುಲ್ ರೆಡಿಯಾಗಿ ಹೋಗ್ಬಿಟ್ಟದ.
ಎಷ್ಟು ಚಂದ ಕಾಣಿಸ್ತದೆ ಅಂತಂದ್ರೆ, ಈಗ ನೋಡ್ರಿ ನಾವಷ್ಟು ಈಗ ಚಲೋತ್ನಾಗಿದ್ದರೆ ಆಗಂಗಿಲ್ಲ. ಈಗ ಗಿಡಗಳನ್ನು ನಾವು ಚಲೋತ್ನಾಗ ಆರೈಕೆ ಮಾಡಬೇಕು. ಆರೈಕೆ ಮಾಡಿದ್ವಿ ಅಂದ್ರೆ ಮನಸ್ಸಿಗೆ ಏನೋ ಒಂಥರ ಖುಷಿ ಸಿಗ್ತದೆ ನಮಗೆ. ಹೀಗಾಗಿ ನಂಗೆ ಇದ್ರೊಳಗೆ ಆಸಕ್ತಿ ಭಾಳ ಅದ. ಸುಮ್ಮನೆ ಯಾಕಂದ್ರೆ ಖಾಲಿ ಅಂತೂ ಕೂತ್ಕೊಳ್ಳಿಕ್ಕೆ ಹೋಗಬಾರ್ದು. ಖಾಲಿ ಕೂತ್ಕೊಂಡ್ರೆ ಏನಾಗ್ತದೆ, ನಮ್ಮ ತಲೆಯೊಳಗೆ ಏನೇನಾರ ಇವು ವಿಚಾರಗಳು ಬಂದುಬಿಡ್ತಾವೆ. ಬೇರೆ ನಾವು ಅನಾವಶ್ಯಕವಾಗಿ ಮ ಇದನ್ನು ವಿಚಾರ ಮಾಡೋದಕ್ಕಿಂತ ಈ ಥರ ಕೆಲಸದೊಳಗೆ ನಾವು ಬ್ಯುಸಿ ಆಗಿಬಿಟ್ವಿ ಅಂತಂದ್ರೆ ಮನಸ್ಸಿಗೂ ಭಾಳ ಖುಷಿ ಸಿಗ್ತದೆ. ನೋಡಿರಿ, ಈಗ ಒಂದು ಗುಲಾಬಿ ಪಾಟನ್ನು ಆತ ರೆಡಿ ಮಾಡಿಬಿಟ್ಟ. ಈ ಗುಲಾಬಿ ಏನದಲ್ಲ, ಫುಲ್ ಫ್ರ್ಯಾಗ್ರೆನ್ಸ್ ಅದ ಇದು. ಹೀಗಾಗಿ ನಂಗೆ ಭಾಳ ಇಷ್ಟ ಆಯ್ತಿದು ಗುಲಾಬಿ ಅದು ಗಿಡ. ಹೀಗಾಗಿ ಅದು ಒಂದು ಪರ್ಚೇಸ್ ಮಾಡಿದೆ ನಾನು. ಆಮೇಲೆ ಇವಾಗ ಇನ್ನೊಂದು ಪಾಟಿಗೆ ರೆಡಿ ಮಾಡ್ಲಿಕತ್ತಾನ. ಎಷ್ಟು ನೀಟ್ ಮಾಡ್ಲಿಕತ್ತಾನ ನೋಡ್ರಿ ಆತ. ಅದಕ್ಕೆ ನಾ ಹೀಗಾಗಿ ಏನು ಮಾಡ್ತೀನಿ, ಹಿಂಗೆ ವಾರಕ್ಕೆ ಒಂದು ಸರ್ತಿ ಪಾಟ್ಗಳದ್ದು ಆರೈಕೆ ಮಾಡೋದು ಹೀಗೆಲ್ಲ ಮಾಡ್ತೀನಿ. ಆಮೇಲೆ ಹೊಸ ಹೊಸ ಪ್ಲ್ಯಾಂಟ್ಸ್ ನನಗೇನಾರ ಇಷ್ಟ ಆಯಿತು, ನನ್ನ ರೇಟಿಗೆ ಏನಾರ ಬಂದಿತ್ತು ಅಂದ್ರೆ ಅದನ್ನು ತೊಗೊಂಡು ಬರ್ತೀನಿ. ಕೆಲವೊಂದು ನಾನು ಇಲ್ಲಿ ಇಂಡೋರ್ ಪ್ಲ್ಯಾಂಟ್ಸನ್ನು ತೊಗೊಂಡೀನಿ ಸ್ನೇಹಿತರೆ, ಅದನ್ನು ನಾನು ನಿಮಗೆ ಒಂದು ಸರ್ತಿ ವೀಡಿಯೋ ಮಾಡಿ ತೋರಿಸ್ತೀನಿ. ನಾನು ನಿಮ್ಗೆ ಆಗಲೇ ಹೇಳಿದ್ನಲ್ಲ ಮಧುಮತಿ ಪ್ಲ್ಯಾಂಟ್ ಅಂತಂದು, ಇದೆ ನೋಡಿರಿ ಮಧುಮತಿ ಪ್ಲ್ಯಾಂಟ್. ಇದ್ರೊಳಗೆ ಹೂವು ಜಾಸ್ತಿ ಬಿಡ್ತಾವ ಅಂತಂದು ಕೇಳೀನಿ, ಬಟ್ ಇನ್ನೇನು ಮತ್ತು ಇದ್ರೊಳಗೆ ಇನ್ನೂ ಹೂವು ಬಿಟ್ಟಿದ್ದಿಲ್ಲ. ಹೀಗಾಗಿ ಭಾಳ ಮಸ್ತ್ ಫ್ರೆಶ್ ಪ್ಲ್ಯಾಂಟ್ ಇತ್ತಿದು, ಚಿಗ್ಲಿಕತ್ತಿತ್ತು. ಹೀಗಾಗಿ ಇದನ್ನು ಪರ್ಚೇಸ್ ಮಾಡಿದೆ ನಾನು. ನೋಡಿರಿ ಇವಾಗ ಈ ಪ್ಲ್ಯಾಂಟನ್ನು ಫುಲ್ ರೆಡಿ ಮಾಡಿಬಿಟ್ಟ. ಯಾಕಂದ್ರೆ ಇವು ಕೆಲವೊಂದು, ಯಾಕಂದ್ರೆ ಭಗವಂತ ನಮ್ಗೆ ಇದು ಖುಷಿನ ಎಲ್ಲೆಲ್ಲಿ ಇಟ್ಟಿರ್ತಾನೆ ಗೊತ್ತಿಲ್ಲ. ಕೆಲವೊಬ್ಬರಿಗೆ ಸುತ್ತಾಡೋದ್ರಾಗಿರ್ತದೆ, ಕೆಲವೊಬ್ರು ಟ್ರಾವೆಲಿಂಗ್ ಮಾಡೋದ್ರಾಗಿರ್ತದೆ, ಇನ್ನು ಕೆಲವೊಬ್ಬರಿಗೆ ಸುಮ್ಮನೆ ಕೂತ್ಕೊಂಡು ಹರಟೆ ಹೊಡಿತಿರ್ತಾರೆ. ಅದೆಲ್ಲ ನನಗೆ ಇಷ್ಟ ಆಗಂಗಿಲ್ಲ. ಯಾಕಂದ್ರೆ ಏನಾದ್ರು ಒಂದು ಕೆಲಸ ಮಾಡಬೇಕು. ಒಟ್ನಾಗ ಕೆಲಸ ಹೆಂಗೆ ಅಂತಂದ್ರೆ ತಲೆಗೆ ನಾವು ಇದು ಕೆಲಸ ಕೊಡ್ತಿರ್ಬೇಕು, ಫುಲ್ ಬ್ಯುಸಿಯಾಗಿರಬೇಕು. ಹೀಗಾಗಿ ನಾನು ಅದನ್ನು ಮಾಡಲಿಕ್ಕೆ ಶುರು ಮಾಡ್ತೀನಿ. ಆಮೇಲೆ ನಿಮಗೂ ಇದು ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂತಂದ್ರೆ ನೀವು ನಿಮ್ಮ ಮನೆಯೊಳಗೆ ಏನಾದರೂ ಪ್ಲ್ಯಾಂಟ್ಸ್ ಅದು ಹಾಕಿದ್ರಿ ಅಂದ್ರೆ ಯಾವ ಥರ ಹಾಕಿದ್ರಿ, ಆಮೇಲೆ ಹೊಸ ಪ್ಲ್ಯಾಂಟ್ಸ್ ಏನಾರ ಇತ್ತು ಅಂದ್ರೆ ಅದನ್ನು ನನಗೆ ಹೇಳ್ರಿ, ನಾನು ಅದನ್ನು ತೊಗೊಂಬಂದು ಹಾಕಲಿಕ್ಕೆ ಪ್ರಯತ್ನ ಪಡ್ತೀನಿ. ಇವಾಗ ನೋಡಿರಿ, ಅದು ಇದನ್ನು ಹಾಕಿದೆ ಈಗ, ಅದೇನು ಏಳು ಸುತ್ತಿಂದ ದುಂಡು ಮಲ್ಲಿಗೆ ಹೂವಿನ ಗಿಡ. ಏಳು ಸುತ್ತಿನ ದುಂಡಿಗೆ ಇರೋದಲ್ಲ ದುಂಡು ಮಲ್ಲಿಗೆ ಹೂವು ಹೂವು ಏನದಲ್ಲ, ಈಗ ಹೂವು ಆಗಂಗಿಲ್ಲ ಅದು. ಅದು ಬ್ಯಾಸ್ಗೆ ಒಳಗೆ ಮಸ್ತ್ ಬರ್ತದೆ. ಈಗ ಅದು ಗಿಡ ನಾ ಹಾಕಿದೆ ಅಂತಂದ್ರೆ ಅದು ಗಿಡ ಫುಲ್ ಚೆಂದಾಗಿ ಬೆಳೀತು ಅಂತಂದ್ರೆ ಅವಾಗ ನನಗೆ ಬ ಹೂವು ಜಾಸ್ತಿ ಕೊಡ್ತದೆ ಬ್ಯಾಸ್ಗೆ ಒಳಗೆ. ಆಮೇಲೆ ಏನು ಮಸ್ತ್ ಇದು ಫುಲ್ ಘಮ ಘಮ ಇರ್ತದೆ ಅಂದ್ರೆ ಭಾರಿ ಮಸ್ತ್ ಫ್ರ್ಯಾಗ್ರೆನ್ಸ್ ಇರ್ತದೆ. ಹೀಗಾಗಿ ಆಮೇಲೆ ದೇವ್ರ ಪೂಜೆಗೆ ಹೂವು ಎಷ್ಟಿದ್ರು ಸಾಕಾಗಂಗಿಲ್ಲ. ಆಮೇಲೆ ಇನ್ನೊಂದು ನಾ ಕೇಳ್ಪಟ್ಟಿದ್ದೆ, ಈಗ ಮನೆಯೊಳಗೆ ಏನು ಹೂವು ಏನು ಬರ್ತಾವಲ್ಲ, ಅದು ದೇವರಿಗೆ ಭಾಳ ಶ್ರೇಷ್ಠ ಅಂತಂದು ಕೇಳಿದ್ದೆ. ಅಂದ್ರೆ ಕೊಂಡು ಹೂವಿನಕ್ಕಿಂತ ಮನೆಯೊಳಗೆ ಬೆಳೆದಿರೋ ಹೂವು ಶ್ರೇಷ್ಠ ಅಂತಂದು ಅಂದ್ಕೊಂಡೆ ಅಂತಂದು ನನ್ನ ಮತ್ತು ನಾ ಕೇಳಿದ್ದೆ. ಹೀಗಾಗಿ ಮನೆಯೊಳಗೆ ಒಂದು ಎರಡು ಹೂವು ಸಿಕ್ಕರೂ ಸಾಕಲ್ಲ, ಹೀಗಾಗಿ ನಮಗೂ ಖುಷಿ ಆಗ್ತದೆ, ನಮ್ಮ ಮನೆಯೊಳಗೆ ಹೂವು ಬೆಳೆದದ ಅನ್ನೋದೊಂದು ಖುಷಿ ಸಿಗ್ತದೆ ನಮಗೆ. ಇವಾಗ ನೋಡಿರಿ, ಜಾಜಿ ಹೂವಿಂದ ಹಾಕ್ಯಾರ. ಜಾಜಿ ಹೂವಿನ ಪರಿಮಳ ಕೇಳ್ತೀರಾ, ಎಲ್ಲರಿಗೂ ಗೊತ್ತಾ ಇರ್ತದೆ. ಅಷ್ಟು ಮಸ್ತ್ ಘಮ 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 ಅಂತ ಬರ್ತದೆ. ಮುಂಜಾನೆ ಬಾಗ್ಲ ತೆಗೆದ್ವಿ ಅಂತಂದ್ರೆ ಎಷ್ಟು ಚಂದ ಫ್ರ್ಯಾಗ್ರೆನ್ಸ್ ಬರ್ತದೆ ಅಂತಂದ್ರೆ, ಇದೂ ಅಷ್ಟು ಸಣ್ಣ ಪ್ಲ್ಯಾಂಟ್ ಅದ ಇದು. ಮತ್ತು ಇದಂತೂ ಯಾವಾಗಲೂ ಆಗ್ತಿರ್ತದಂತ, ಇದು ಹನ್ನೆರಡು ತಿಂಗಳೂ ನಮಗೆ ಹೂ ಕೊಡ್ತದೆ. ಹೀಗಾಗಿ ನನಗೆ ದಿನ ಎರಡು ಮೂರು ಹೂ ಕೊಟ್ಕೋತಾನೆ ಅದ. ಹೀಗಾಗಿ ಭಾಳ ಖುಷಿ ಆಗ್ಯದ ನಂಗೆ ಇದರಿಂದ. ನೋಡಿರಿ, ಈಗ ಇದನ್ನು ರೆಡಿ ಆಗಿಬಿಡ್ತು. ಆಮೇಲೆ ಇದು ಮೆಹಂದಿ ಪಾಟ್ ಏನದಲ್ಲ, ಮೆಹಂದಿ ಪಾಟ್ಗೆ ಒಂದು ಸ್ವಲ್ಪ ಕುಂಡ್ಲ ಸ್ವಲ್ಪ ದೊಡ್ಡದು ಬೇಕು ಅಂತಂದು ಅಂದ. ಇದ್ರೊಳಗನೆ ಒಂದು ಸ್ವಲ್ಪ ದೊಡ್ಡದದ ಇದು. ಇವಾಗ ನೋಡಿರಿ, ಈಗ ಅದನ್ನು ಫಿಲ್ ಮಾಡ್ಲಿಕ್ಕೆ ಹತ್ಬಿಟ್ಟಾನ. ಆಮೇಲೆ ಮತ್ತಿದು ಪ್ಲ್ಯಾಂಟ್ಸ್ ಒಂದೇ ಅಲ್ಲ, ಏನಾರ ಮಾಡ್ತಿರ್ಬೇಕು. ನಮ್ಗೆ ಏನು ಇಷ್ಟ ಸಿಗ್ತದೆ, ಅಲ್ಲ ನಮಗೇನು ಇಷ್ಟ ಬರ್ತದೆ. ಈಗ ಯಾವುದೇ ಕೆಲಸ ಆಗಿರ್ಬೋದು, ಈಗ ಕ್ರಾಫ್ಟ್ ಅನ್ಬೋದು, ಅಥವಾ ನಮ್ಮ ಮನಸ್ಸಿಗೆ ಏನು ಖುಷಿ ಕೊಡ್ತದಲ್ಲ ಆ ಕೆಲಸನ ನಾವು ಜಾಸ್ತಿ ಆಸಕ್ತಿಯಿಂದ ಮಾಡಿದ್ವಿ ಅಂದ್ರೆ ನಾವು ಆರಾಮವಾಗಿರ್ತೀವಿ, ಆರಾಮಾಗಿರ್ತೀವಿ ನಾವು. ಯಾಕಂದ್ರೆ ಬೇರೆ ವಿಷಯಗಳಿಗೆ ನಾವು ಆಸ್ಪದನ ಕೊಡೋಂಗಿಲ್ಲ ಅಂತಂದಾಗ, ಇವಾಗ ನಮಗೆ ಇಷ್ಟಪಟ್ಟಿರೋ ಕೆಲಸಗಳನ್ನ ನಾವು ಮಾಡ್ಕೋತಾ ಬಂದ್ವಿ ಅಂತಂದ್ರೆ ನಮ್ಮ ಮನಸ್ಸಿಗೂ ಭಾಳ ಖುಷಿ ಸಿಗ್ತದೆ. ಅದಕ್ಕೆ ಒಟ್ಟಾಗಿ ಹೇಳಬೇಕು ಅಂತಂದ್ರೆ ನಾವು ಫುಲ್ ಕಾರ್ಯನಿರತರಾಗಿರಬೇಕು. ಯಾವುದೇ ಒಂದು ಅನಾವಶ್ಯಕವಾದ ಮಾತಿಗಾಯಿತು, ಆಮೇಲೆ ವಿಚಾರಕ್ಕಾಯ್ತು, ಆಮೇಲೆ ಸುಮ್ಮ ಸುಮ್ಮನೆ ಕೂತ್ಕೊಂಡು ಕಾಲಹರಣ ಮಾಡೋದಕ್ಕಾಯ್ತು ನಾವು ಅವಕಾಶ ಕೊಡ್ಲಿಕ್ಕೆ ಹೋಗಬಾರ್ದು. ಯಾಕಂದ್ರೆ ನನಗೆ ಅನ್ಸಿದ್ದನ್ನು ನಾನು ನಿಮಗೆ ಹೇಳಬೇಕು ಅಂತ ಅನ್ಸ್ ಅನ್ನಿಸ್ತು, ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಅನ್ನಿಸ್ತು ನನಗೆ. ಹೀಗಾಗಿ ಈ ವಿಡಿಯೋ ಮಾಡಿದೆ ಸ್ನೇಹಿತರೆ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಮತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ ಈ ವಿಡಿಯೋನ. ಆಮೇಲೆ ನನ್ನ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಲಿಕ್ಕೆ ಹೋಗಬೇಡ್ರಿ. ಹೀಗಾಗಿ ಆಮೇಲೆ ಮತ್ತು ನನ್ನ ಮಾತಿನೊಳಗೆ ನಿಮ್ಗೇನಾದ್ರೂ ತಪ್ಪು ಅನ್ನಿಸ್ತು ಅಂತಂದ್ರೆ ಕ್ಷಮೆ ಇರಲಿ ವೀಕ್ಷಕರೇ. ಆಮೇಲೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತು ನಾನು ನಿಮ್ಗೆ ಇನ್ನೊಂದು ಮತ್ತು ಒಳ್ಳೆ ಟಾಪಿಕ್ನೊಂದಿಗೆ ಸಿಗ್ತೀನಿ ವೀಕ್ಷಕರೇ. ಅಲ್ಲಿವರೆಗೂ ಧನ್ಯವಾದಗಳು.